ಸರ್ಕಾರಿ ಹುದ್ದೆಗಳು ಬೇಕಾಬಿಟ್ಟಿ ಸೇಲಿಗಿಟ್ಟಿದ್ದಾರಾ? ಕೆಪಿಎಸ್ಸಿ ಅವರೇ ಕಾಪಿಯನ್ನ ಓಡಿಸಿ ಪಾಸ್ ಮಾಡಿಸ್ತಾರಾ ಅನ್ನುವಂಥ ಪ್ರಶ್ನೆ. ಪಿಡಿಒ ಹುದ್ದೆಗೆ ನಡೆದಂತ ಪರೀಕ್ಷೆ ನೋಡ್ತಾ ಇದ್ರೆ ಹೌದು ಅನ್ಸುತ್ತೆ. ಕೆಪಿಎಸ್ಸಿ ಮೊದಲೇ ಅದೊಂಥರ ಕರಪ್ಟೆಡ್ ಇಲಾಖೆ ಇದ್ದಂತೆಯೇ ಇದೆ, ಸಾಕಷ್ಟು ಆರೋಪಗಳನ್ನು ಎದುರಿಸ್ತಾನೆ ಇದ್ದಾರೆ. ಈಗ ಮತ್ತೊಂದು ಪಿಡಿಒ ಹುದ್ದೆಗೆ ನಡೆದಂತ ಪರೀಕ್ಷೆ ನೋಡ್ತಾ ಇದ್ರೆ ಅದು ನಿಜ ಅಂತ ಅನ್ಸುತ್ತೆ. ಪಿಡಿಒ ಸಾಮಾನ್ಯ ಪ್ರಶ್ನೆ ಪತ್ರಿಕೆಯಲ್ಲಿ ಕೆಪಿಎಸ್ಸಿಯ ಎಡವಟ್ಟು. ಒಂದು ರೂಮ್ನಲ್ಲಿ ಇಪ್ಪತ್ನಾಲ್ಕು ಅಭ್ಯರ್ಥಿಗಳಿಗೆ ಪರೀಕ್ಷೆ ಬರ್ಲಿಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಾರೆ. ಆದ್ರೆ ಇಪ್ಪತ್ನಾಲ್ಕು ಜನರಿಗೆ ಕೇವಲ ಹನ್ನೆರಡು ಪ್ರಶ್ನೆ ಪತ್ರಿಕೆಯನ್ನ ಕೊಟ್ಟಿರುವಂತದ್ದು ಕೆಪಿಎಸ್ಸಿ. ಇಪ್ಪತ್ನಾಲ್ಕು ಜನಕ್ಕೆ ಹನ್ನೆರಡು ಪ್ರಶ್ನೆ ಪತ್ರಿಕೆ ಅಂದ್ರೆ ಇಬ್ಬಿಬ್ರು ಒಂದನ್ನು ನೋಡ್ಕೊಂಡು ಬರಿಬಹುದು ಅಂತ. ಗುಡ್ ಶೆಫರ್ಡ್ ಎಕ್ಸಾಮ್ ಸೆಂಟರ್ನಲ್ಲಿ ಘಟನೆ ನಡೆದಿದೆ. ನಿಗದಿತ ಸಮಯಕ್ಕಿಂತ ಇಪ್ಪತ್ತು ನಿಮಿಷ ತಡವಾಗಿ ಪ್ರಶ್ನೆ ಪತ್ರಿಕೆಯನ್ನ ವಿತರಣೆ ಮಾಡಲಾಗಿದೆ. ರೊಚ್ಚಿಗೆದ್ದಂತ ಪಿಡಿಒ ಹುದ್ದೆ ಆಕಾಂಕ್ಷಿಗಳಿಂದ ದಿಢೀರಂತ ಪ್ರತಿಭಟನೆಯನ್ನ ಕೂಡ ಮಾಡಲಾಗಿದೆ. ಇದೊಂಥರ ಕಲಬುರಗಿ ಒಂಥರ ನಕಲು ಸೆಂಟರ್ ಆಗ್ತಾ ಇದೆಯಾ ಅಂತ ಕೆಪಿಎಸ್ಸಿಗೆ. ಯಾಕೆಂದ್ರೆ ಯಾಕೆ ಹೇಳ್ತಾ ಇದ್ದೀನಿ ಇಲ್ಲಿ ಅಂದ್ರೆ, ಈ ಹಿಂದೆ ಪೊಲೀಸ್ ನೇಮಕಾತಿ ವಿಚಾರಕ್ಕೆ, ಪಿ ಎಸ್ ಐ ನೇಮಕಾತಿ ವಿಚಾರಕ್ಕೆ ಸಂಬಂಧಪಟ್ಟಂತೆ ನಡೆದಿದ್ದಂತ ಒಂದು ಅಕ್ರಮ ನೇಮಕಾತಿ ಕೂಡ ಅಲ್ಲಿಂದನೇ ಶುರುವಾಗಿದ್ದು. ಅಲ್ಲಿಂದನೇ ಕಾಪಿ ಎಲ್ಲ ಒಡೆದ್ಬಿಟ್ಟು ಆ ಮಕ್ಕಳ ಭವಿಷ್ಯವನ್ನ ಹಾಳು ಮಾಡಿದ್ದು. ಬೇರೆ ಜಿಲ್ಲೆಗಳಲ್ಲೆಲ್ಲ ಬರೆದಿದ್ದಂತ ವಿದ್ಯಾರ್ಥಿಗಳು ಪಾಪ ಕಣ್ಣೀರನ್ನ ಹಾಕುವಂತ ಪರಿಸ್ಥಿತಿಯನ್ನ ತಂದಿಟ್ಟಿದ್ರು. ಪದೇ ಪದೇ ಅದೇ ರೀತಿಯಾದಂಥ ಎಡವಟ್ಟುಗಳು ಕಲಬುರಗಿಯಲ್ಲಿ ನಡೀತಾ ಇದೆ. ಎಫ್ ಡಿ ಎ ಎಕ್ಸಾಮು ಕೂಡ ಅಂತ ಕಾಣಿಸುತ್ತೆ. ಎಫ್ ಡಿ ಎ ಎಕ್ಸಾಮು ಕೂಡ ಅದೇ ರೀತಿಯಾಗಿ ಅಲ್ಲಿ ಕಾಪಿ ಚೀಟ್ಗಳನ್ನ ಕೊಟ್ಕೊಂಡು ಕಾಪಿ ಓಡಿಸಿ ಈ ರೀತಿಯಾಗಿ ದೊಡ್ಡ ಮಟ್ಟದಲ್ಲಿ ಗೋಲ್ಮಾಲ್ ಆಗಿತ್ತು. ಮತ್ತೊಂದು ಪ್ರಕರಣ ಈಗ ಇಪ್ಪತ್ನಾಲ್ಕು ಅಭ್ಯರ್ಥಿಗಳಿದ್ದಾರೆ, ವಿದ್ಯಾರ್ಥಿಗಳು ಪರೀಕ್ಷೆಯನ್ನ ಬರೆಯುವಂತವ್ರು, ಹನ್ನೆರಡು ಪ್ರಶ್ನೆ ಪತ್ರಿಕೆ ಅಂತೆ. ಇಬ್ಬಿಬ್ರು ಒಟ್ಟಿಗೆ ಕೂತ್ಕೊಂಡು ಬರ್ಕೊಂಡು ಕಾಪಿ ಹೊಡ್ಕೊಂಡು ಏನ್ ಮಾಡ್ಕೊಳ್ತೀರೋ ಮಾಡ್ಕೊಳ್ಳಿ ಅಂತ ಏನಾದ್ರು ಇತ್ತೋ, ಅಥವಾ ಆ ಹನ್ನೆರಡು ಜನ ಅಂದ್ರೆ ಇಪ್ಪತ್ನಾಲ್ಕು ಅಭ್ಯರ್ಥಿಗಳಿಗೆ ಏನಾದ್ರೂ ಸ್ಪೆಷಲ್ ಟ್ರೀಟ್ಮೆಂಟ್ ಕೊಡ್ಲಾಗ್ತಾ ಇತ್ತೋ ಗೊತ್ತಿಲ್ಲ.
ನಾವು ಬಹಳಷ್ಟು ವಿಶ್ವಾಸ ಮಾಡಿದೀವಿ. ಆದರೆ ಇಲ್ಲೆಲ್ಲ ನಮ್ಗೆ ಸ್ಕ್ಯಾನ್ ಮಾಡೋದು ಎಲ್ಲ ಕಿವಿ ಚೆಕ್ ಮಾಡೋದು ಎಲ್ಲ ಚೆನ್ನಾಗಿತ್ತು ಸರ್. ಆದರೆ ಈ ರೀತಿ ಆಗ್ತದೆ ನಾವು ಅನ್ಕೊಂಡಿರ್ಲಿಲ್ಲ ಸರ್. ಈ ರೀತಿ ಅದು ಯಾರು ತಪ್ಪೋ ಗೊತ್ತಿಲ್ಲ, ಏನು ಕೆ ಪಿ ಎಸ್ ಸಿದವ್ರು ತಪ್ಪು, ಬಂಡಲ್ ಕಳಿಸುವಾಗ ಅವ್ರು ಟ್ವೆಂಟಿ ಫೋರ್ ಅದರಲ್ಲಿ ಟ್ವೆಲ್ ಹಾಕಿ ಕಳಿಸಿದಾರೆ ಗೊತ್ತಿಲ್ಲ. ಮತ್ತು ನೆಕ್ಸ್ಟ್ ಏನಂತಂದರೆ ಈ ಸ್ಕೂಲ್ದವ್ರು ತಪ್ಪು ಗೊತ್ತಿಲ್ಲ. ಆದರೆ ಅಭ್ಯರ್ಥಿಗಳಿಗೆ ಮಾತ್ರ ತೊಂದರೆ ಆಗಿದೆ ಸರ್. ಎಲ್ಲ ಅಭ್ಯರ್ಥಿಗಳು ಇವತ್ತು ಜಿ ಕೆ ಸಬ್ಜೆಕ್ಟ್ ಇತ್ತು sir, morning paper G K ಇತ್ತು ಸರ್.
ಯಾವ ಯಾವ ಸಬ್ಜೆಕ್ಟ್ ಇತ್ತು?
ಏನಾಗಬೇಕಂತೀರಿ ಈಗ?
ಮೊದಲನೇ
ಹಾಂ, ಮರು ಪರೀಕ್ಷೆ ಆಗ್ಬೇಕು ಸರ್, ಮರು ಪರೀಕ್ಷೆ ಆಗಬೇಕು.
ಏನಾಗಬೇಕು ಈಗ?
ಎರಡೂ ಪೇಪರ್ ಮರು ಪರೀಕ್ಷೆ ಪರೀಕ್ಷೆ ಆಗ್ಬೇಕು ಸರ್. ಯಾವ್ಯಾವ ಸೆಂಟ್ರಲ್ಲಿ ಹಿಂಗಾಗಿದೆ ಅಲ್ಲಿ ಆಗಲಿ, ಬೇರೆ ಸೆಂಟ್ರಲ್ಲಿ ಎಲ್ಲಿ ಚೆನ್ನಾಗಾಗಿದೆ ಅಲ್ಲಿ ಆಗಲಿ ಅಂತ ನಾವು ಬಯಸ್ತಾ ಇಲ್ಲ.
ಈ ಎಕ್ಸಾಮ್
ಆದರೆ ನಮ್ಗೆ ನ್ಯಾಯ ಸಿಗ್ಬೇಕು ಸರ್.
ಈ ಎಕ್ಸಾಮ್ ಬರೀತೀರಾ ಬರಲ್ವಾ ಈಗ ಸೆಕೆಂಡ್?
ಸರ್ ಈಗ ಸೆಕೆಂಡ್ ಪೇಪರ್ ಬರೆದು ಉಪಯೋಗ ಏನದ ಸರ್? ನಾವು ಬರೆಯಲ್ಲ ಸರ್, ಬಹಿಷ್ಕಾರ ಮಾಡ್ತೇವೆ ಸರ್, ಉಪಯೋಗ ಇಲ್ಲ ಸರ್. ಈಗ ಈಗ ನಮ್ದವರು ಒಂದು ವೇಳೆ ಅಬ್ಸೆಂಟ್ ಅಂತ ಹಾಕಿ ಕಳಿಸಿದ್ರೆ, ಈಗ ಶಿವಕುಮಾರ್ ಅಬ್ಸೆಂಟ್ ಅಂತ ಹಾಕಿ ಕಳಿಸಿದ್ರೆ ಅಂತ ತಿಳ್ಕೊರಿ ಸರ್. ಈಗ ಮ್ಯಾನೇಜ್ಮೆಂಟ್ದವರು ಅಬ್ಸೆಂಟ್ ಅಂತ ಹಾಕಿ ಕಳಿಸಿದ್ರೆ ನಾವು ಸೆಕೆಂಡ್ ಪೇಪರ್ ಬರೆದ್ರೂ ಉಪಯೋಗ ಇಲ್ಲ ಸರ್.
K P S C ಎರಡ್ ಎರಡ್ ಸಾವಿರದ ಇಪ್ಪತ್ನಾಲ್ಕನೇ ಇಸ್ವಿಯಲ್ಲಿ ಏನದಂದ್ರೆ ಪಿ ಡಿ ಎಕ್ಸಾಮ್ಗಳನ್ನು ಅವ್ರು ಕಂಡಕ್ಟ್ ಮಾಡಿದ್ರು, ರಿಕ್ರೂಟ್ಮೆಂಟ್ ಮಾಡಿದ್ರು ಸರ್. ಸೊ ಅದರಲ್ಲಿ ಏನಾಗಿದೆ ಅಂದ್ರೆ ಹೈದರಾಬಾದ್ ಕರ್ನಾಟಕ ಪ್ರದೇಶದ ಇದೆ ಮೀಸಲಾತಿ ಪ್ರದೇಶದಲ್ಲಿ ಎಕ್ಸಾಮ್ ಅನ್ನು ನಡೆಸಬೇಕಾಗಿತ್ತು, ನಡೆಸ್ತಾ ಇದ್ರು ಯಥಾ ಪ್ರಕಾರವಾಗಿ. ಅದ್ರ ಮುಂಜಾನೆ ಮಾರ್ನಿಂಗ್ ಏನಾಗಿದೆ ಅಂದ್ರೆ ಸಂಪೂರ್ಣ ನಮಗೆ ದೋಷ ಕಂಡು ಬಂತು ಸರ್. ನಾವು ಕರೆಕ್ಟ್ ಕರೆಕ್ಟ್ ಹತ್ತು ಗಂಟೆಗೆ ಎಕ್ಸಾಮ್ ಅಲ್ಲಿ ನಾವು ಬಂದಿದ್ವಿ. ನಾವು ಕೂತ್ಕೊಂಡು ಯಥಾ ಪ್ರಕಾರ ಎಕ್ಸಾಮ್ ನಡೆದ್ರೆ ಏನು ತೊಂದರೆ ಇರ್ತಿರ್ಲಿಲ್ಲ. ಫಸ್ಟ್ ತೊಂದರೆ ಏನಾಗಿದೆ ಅಂದ್ರೆ ಕ್ವಶನ್ ಪೇಪರ್ ಸಂಪೂರ್ಣ ಅನ್ಶೀಲ್ಡ್ ಇತ್ತು ಸರ್. ಅದು ಸಂಪೂರ್ಣ ಅನ್ಶೀಲ್ಡ್ ಪ್ರಶ್ನೆ ಪತ್ರಿಕೆಗಳನ್ನ ಅಂದ್ರೆ ಓಪನ್ ಆಗಿದ್ದು ಸರ್. ಅವು ಸಂಪೂರ್ಣ ಓಪನ್ ಆಗಿರ್ತಕ್ಕಂಥ ಪ್ರಶ್ನೆ ಪತ್ರಿಕೆಗಳನ್ನು ಕೊಟ್ಟಿದ್ದು ಮೊದಲನೇ ದೋಷ. ಎರಡನೇ ದೋಷ ಏನಂದ್ರೆ ಮತ್ತು ಒಂದು ರೂಮಲ್ಲಿ ಇಪ್ಪತ್ನಾಲ್ಕು ಜನ ವಿದ್ಯಾರ್ಥಿಗಳಿದ್ರು ಸರ್. ಕ್ವಶನ್ ಪೇಪರ್ ಎಷ್ಟು ಇರಬೇಕು? ಇಪ್ಪತ್ನಾಲ್ಕು ಇರಬೇಕು. ಆದ್ರೆ ಅಲ್ಲಿ ಇದ್ದಿರ್ತಕ್ಕಂಥದ್ದು ಎಷ್ಟು? ಹನ್ನೆರಡು ಮಾತ್ರ. ಮತ್ತೆ ತಿರ್ಗಾ ಆ ಕ್ವಶನ್ ಪೇಪರ್ಗಳನ್ನ ಮೇಲಿನ ಕೆಳಗಡೆ, ಕೆಳಗಿನ ಮೇಲ್ಗಡೆ ಶಫಲ್ ಮಾಡಿಬಿಟ್ಟು ಮತ್ತೆ ಅಲ್ಲಿ ಗೊಂದಲ ಆಯ್ತು. ಮೂರನೇ ದೋಷ ಮೂರನೇ ದೋಷ ಅಂದ್ರೆ ಒಂದೇ ಒಂದು ಚಿಕ್ಕ ಬೆಂಚ್ನಲ್ಲಿ ಇಬ್ಬಿಬ್ಬರು ಅಭ್ಯರ್ಥಿಗಳನ್ನು ಕೂರಿಸ್ಕೊಂಡಿದ್ದಾರೆ ಸರ್. ಅದನ್ನ ನೀವು ಹೋಗಿ ಅದನ್ನ ಚೆಕ್ ಮಾಡಿದ್ರೆ ನಿಮ್ಗೆ ಗೊತ್ತಾಗ್ತದೆ. ಇಲ್ಲಿ ಕೂತೊಂದು ಓ ಎಂ ಆರ್ ಸಿಟಿ ಇಲ್ಲಿ ಕೂತನಿಗೆ ಕಾಣಿಸ್ತದೆ, ಇಲ್ಲಿ ಕೂತೊಂದು ಪ್ರಶ್ನೆ ಪತ್ರಿಕೆ ಈ ಪ್ರಶ್ನೆ ಪತ್ರಿಕೆ.
ಇದ್ರ ಬಗ್ಗೆ ಇನ್ನಷ್ಟು ಮಾಹಿತಿಯನ್ನ ಕೊಡ್ತಾ ಹೋಗ್ತಾರೆ ನಮ್ಮ ಕಲಬುರಗಿಯ ಪ್ರತಿನಿಧಿ ಅರುಣ್ ಕುಮಾರ್ ಕದಂ ನಮ್ಮ ಜೊತೆ ದೂರವಾಣಿ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಅರುಣ್, ಈಗ ಆಲ್ರೆಡಿ ಕಲಬುರಗಿ ಅಂದ್ರೆ ಒಂಥರ ನಕಲಿನ ಸೆಂಟರ್, ಅಕ್ರಮವಾಗಿ ಏನಾದ್ರೂ ಪಾಸ್ ಆಗ್ಬೇಕು, ಕಾಪಿ ಹೊಡ್ಕೊಂಡು ಪಾಸ್ ಆಗ್ಬೇಕು ಅಂದ್ರೆ ಕಲಬುರಗಿಗೆ ಹೋಗ್ಬೇಕು ಅನ್ನುವ ರೀತಿಯಲ್ಲಿ ಚರ್ಚೆಯಲ್ಲಿರುವಂಥದ್ದು. ಪದೇ ಪದೇ ಮತ್ತೆ ಅದೇ ರೀತಿಯಾದಂಥ ಘಟನೆಗಳು ಮರುಕಳಿಸ್ತಾ ಇದಾವೆ. ಈ ಇಪ್ಪತ್ನಾಲ್ಕು ಅಭ್ಯರ್ಥಿಗಳಿಗೆ ಹನ್ನೆರಡು ಪ್ರಶ್ನೆ ಪತ್ರಿಕೆ ಅಂದ್ರೆ ಕೆ ಪಿ ಎಸ್ ಸಿ ಅವರಿಗೆ ಕೊಡ್ಲಿಕ್ಕೆ ಯೋಗ್ಯತೆ ಇಲ್ವಾ ಇನ್ನೊಂದು ಹನ್ನೆರಡು ಪ್ರಶ್ನೆ ಪತ್ರಿಕೆ ಅಂತ ಅನ್ಕೊಬೇಕಾ, ಅಥವಾ ಅವರನ್ನ ನಕಲು ಮಾಡಿಸ್ಲಿಕ್ಕೋಸ್ಕರ ಈ ರೀತಿಯಾಗಿ ಏನಾದ್ರೂ ಪ್ಲಾನ್ ಮಾಡ್ಲಾಗಿದ್ದ? ಏನ್ ಮಾಹಿತಿ ಸಿಗ್ತಾ ಇದೆ?
ಹೌದು ಪೃಥ್ವಿ, ಕಲಬುರಗಿಯಲ್ಲಿ ಈ ಒಂದು ಕೆ ಪಿ ಎಸ್ ಸಿ ಅಥವಾ ಕೆ ಎ ಪರೀಕ್ಷೆಗಳನ್ನು ನಡೆಸ್ತಾರೆ. ಎಲ್ಲಾ ಪರೀಕ್ಷೆಗಳಲ್ಲೂ ಕೂಡ ಒಂದಿಲ್ಲ ಒಂದು ಎಡವಟ್ಟನ್ನ ಇಲಾಖೆ ಮಾಡ್ಕೊಂತಾ ಇರುವಂತದ್ದು. ಈ ಕಲಬುರಗಿಯ ಏನು ಗುಡ್ ಶೆಫರ್ಡ್ ಪರೀಕ್ಷಾ ಕೇಂದ್ರ ಇದೆ. ಈ ಪರೀಕ್ಷಾ ಕೇಂದ್ರದಲ್ಲಿ ಸುಮಾರು ಮುನ್ನೂರ ಎಂಬತ್ನಾಲ್ಕು ಜನ ವಿದ್ಯಾರ್ಥಿಗಳು ಪರೀಕ್ಷೆ ಬರೆಯಲು ಇವತ್ತು ಬಂದಿದ್ರು. ಆ ಪಿ ಡಿ ಒ ಪರೀಕ್ಷೆಯಲ್ಲಿ ಬಂದು ಬರೆಯಲು ಬರೆದಂತಹ ಈ ವಿದ್ಯಾರ್ಥಿಗಳು ಹತ್ತು ಗಂಟೆಗೆ ಕ್ವಶನ್ ಪೇಪರ್ ಅನ್ನು ಅವ್ರು ಕೊಡಬೇಕಾಗಿತ್ತು. ಇವತ್ತೇನಂದ್ರೆ ಜನರಲ್ ಪೇಪರ್, ಸಾಮಾನ್ಯ ಪೇಪರ್ ಅನ್ನ ಕೂಡ ಏನು ಬರಿತಾ ಇದ್ರು. ಹತ್ತುವರೆ ಆದ್ರೂ ಕೂಡ ಅವರಿಗೆ O M R sheet ಅನ್ನ ಕೊಟ್ಟಿರ್ಲಿಲ್ಲ. ಓ ಎಂ ಆರ್ ಶೀಟ್ ಕೊಡ್ಲಿಲ್ಲ, ಮತ್ತೆ ಕ್ವಶನ್ ಪೇಪರ್ ಅನ್ನ ಕೊಡೋದಕ್ಕೂ ಕೂಡ ಲೇಟ್ ಮಾಡಿದ್ರು. ಅರ್ಧ ಗಂಟೆಗಿಂತ ಹೆಚ್ಚು ಕಾಲ ಏನನ್ನ ಏನಂತಂದ್ರೆ ಈ ಪೇಪರ್ ಅನ್ನು ಕೊಡಕ್ಕೆ ಲೇಟ್ ಮಾಡಿದಾಗ ಎಲ್ಲ ವಿದ್ಯಾರ್ಥಿಗಳು ಪರೀಕ್ಷೆಯನ್ನು ಬರೆಯೋದಕ್ಕೆ ಬಹಿಷ್ಕಾರ ಹಾಕಿದ್ರು. ಅಲ್ಲದೆ ಒಂದು ಕೊಠಡಿಯಲ್ಲಿ ಇಪ್ಪತ್ನಾಲ್ಕು ಜನ ವಿದ್ಯಾರ್ಥಿಗಳನ್ನ ಕೂರಿಸಿದ್ರೆ, ಆದ್ರೆ ಆ ಚಿಕ್ಕ ಚಿಕ್ಕ ಕೊಠಡಿ ಇರುವುದರಿಂದ ಒಂದೇ ಬೆಂಚ್ ಮೇಲೆ ಇಬ್ಬರ ಇಬ್ಬರನ್ನ ಕೂರಿಸಿ ಅವರು ಪರೀಕ್ಷೆಯನ್ನ ಬರೆಸ್ತಾ ಇದ್ರು. ಹೀಗಾಗಿ ವಿದ್ಯಾರ್ಥಿಗಳನ್ನ ಒಬ್ಬರ ಓ ಎಂ ಆರ್ ಶೀಟ್ ಇನ್ನೊಬ್ಬರು ಕಾಣುತ್ತೆ. ಹಾಗಾಗಿ ಇದು ನಕಲು ಮಾಡಲು ಅನುಕೂಲ ಆಗುತ್ತೆ ಅಂತ ಹೇಳಿ ವಿದ್ಯಾರ್ಥಿಗಳು ಬಹಿಷ್ಕಾರನ ಹಾಕಿದ್ರು. ಅರ್ಧ ಗಂಟೆ ಲೇಟ್ ಮಾಡಿದ್ರೆ ಅಂದ್ರೆ ಒಂದು ಕೊಠಡಿಯಲ್ಲಿ ಇಪ್ಪತ್ನಾಲ್ಕು ಜನ ವಿದ್ಯಾರ್ಥಿಗಳು ಪರೀಕ್ಷೆನ ಬರಿತಾ ಇದ್ರೆ ಅಲ್ಲಿ ಕ್ವಶನ್ ಪೇಪರ್ ಕೊಟ್ಟಿದ್ದು ಹನ್ನೆರಡು ಜನ ವಿದ್ಯಾರ್ಥಿಗಳು ಮಾತ್ರ. ಆದ್ರೆ ಇನ್ನೂ ಹನ್ನೆರಡು ವಿದ್ಯಾರ್ಥಿಗಳು ಏನ್ ಮಾಡ್ಬೇಕು? ಈ ರೀತಿ ಒಂದು ಅಲ್ಲದೆ ಒಂದು ಕ್ವಶನ್ ಪೇಪರ್ ಅನ್ನ ಪರೀಕ್ಷಾ ಕೇಂದ್ರದ ಒಳಗಡೆ ಬಂದಾಗ ಅಲ್ಲಿ ಪರೀಕ್ಷೆ ಬರೆಯುವಂತಹ ಪರೀಕ್ಷಾರ್ಥಿಗಳಿಗೆ ಎದುರುಗಡೆ ಅವ್ರು ಮೂರು ಇಬ್ಬರು ಮೂರು ಜನ ವಿದ್ಯಾರ್ಥಿಗಳನ್ನ ತೋರಿಸಿ ಇದು ಸೀಲ್ಡ್ ಇದೆಯೋ ಅಥವಾ ಅನ್ಸೀಲ್ಡ್ ಇದೆಯೋ ಅನ್ನೋದ್ರ ಬಗ್ಗೆ ಅವರನ್ನ ತೋರಿಸಿದ ಆದ್ಮೇಲೆ ಅದನ್ನ ಕ್ವಶನ್ ಪೇಪರ್ ಅನ್ನ ಏನು ಪೇಪರ್ ಏನು ಏನ್ ಕವರ್ ಇರುತ್ತೆ, ಕವರ್ ಅನ್ನು ಓಪನ್ ಮಾಡ್ಬೇಕು. ಆದ್ರೆ ಮೊದಲೇ ಕವರ್ ಅನ್ನು ಓಪನ್ ಆಗಿತ್ತು. ಹಾಗಾಗಿ ಈ ಹನ್ನೆರಡು ಜನ ವಿದ್ಯಾರ್ಥಿಗಳು ಕೊಡೋದಕ್ಕೆ ಬದಲು ಇಪ್ಪತ್ನಾಲ್ಕು ಜನ ವಿದ್ಯಾರ್ಥಿಗಳು ಕ್ವಶನ್ ಪೇಪರ್ ಯಾಕೆ ಕೊಡ್ಲಿಲ್ಲ? ಈ ರೀತಿ ಒಂದು ಎಲ್ಲೋ ಒಂದ್ ಕಡೆ ಈ ಒಂದು ಪರೀಕ್ಷಾ ಕೇಂದ್ರದಲ್ಲಿ ಅಕ್ರಮ ನಡೀತಾ ಇದೆ ಅಂತ ಹೇಳಿ ಇವು ಸುಮಾರು ಮುನ್ನೂರ ಎಂಬತ್ನಾಲ್ಕು ಜನ ಏನು ಪ್ರಥಮ ಏನು ಎಕ್ಸಾಮ್ ಇತ್ತು, ಏನು ಜನರಲ್ ನಾಲೆಜ್ ಪೇಪರ್, ಪೇಪರ್ ಅನ್ನ ಬಹಿಷ್ಕಾರ ಹಾಕಿದ್ರು. ಈ ಎರಡನೇ ಈ ಎರಡನೇ ಪೇಪರ್ ಅನ್ನ ಬರೆಯೋಕ್ಕೂ ಕೂಡ, ಯಾಕಂದ್ರೆ ಮೊದಲನೇ ಪೇ ಸಾಮಾನ್ಯ ಜ್ಞಾನ ಪೇಪರ್ ಬಲ್ಲಿ ಎರಡನೇ ಹೆಂಗ್ ಕನ್ಸಿಡರ್ ಆಗುತ್ತೆ, ಹಾಗಾಗಿ ಈ ಪೇಪರ್ ಅನ್ನು ನಾವು ಬರೆಯಲ್ಲ ಅಂತ ಬಹಿಷ್ಕಾರ ಹಾಕ್ತಾ ಇದ್ದಾರೆ.
ಓಕೆ
ಈ ಏನು ಗೊಂದಲ ಆಗಿದೆ, ಈ ಗೊಂದಲನ ಸರಿಪಡಿಸಬೇಕು, ಮತ್ತೊಮ್ಮೆ ಮರು ಪರೀಕ್ಷೆಯನ್ನ ಮಾಡ್ಬೇಕು ಅನ್ನೋ ಒಂದು ಆಗ್ರಹವನ್ನು ವಿದ್ಯಾರ್ಥಿ ಪರೀಕ್ಷಾರ್ಥಿಗಳು ಮಾಡ್ತಾ ಇದ್ದಾರೆ. ಪೃಥ್ವಿ.
ಓಕೆ, ಧನ್ಯವಾದ ಅರುಣ್ ನಿಮ್ಮೆಲ್ಲ ಮಾಹಿತಿಗಾಗಿ.